ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್ ನನ್ನ ಸ್ಪೆಷಾಲಿಟಿ ರೋಗ ಬಂದ್ಬಿಟ್ಟು ಮದ್ದು ಇಲ್ಲದೆ ಗುಣ ಮಾಡೋದು ನಾನು ಯೋಗ ನ್ಯಾಚುರೋಪತಿಯಲ್ಲಿ ಸ್ಪೆಷಲೈಸೇಷನ್ ಮಾಡಿದ್ದೀನಿ ಇದರಲ್ಲಿ ನಿಮಗೆ ಕಿಚನ್ ಒಳಗಡೆ ನಿಮ್ಮ ಕಿಚನ್ ಒಳಗಡೆ ನಿಮ್ಮ ಕುಕ್ಕಿಂಗ್ ಸ್ಟೈಲಲ್ಲಿ ನಿಮ್ಮ ಫ್ಯಾಮಿಲಿಯ ಆರೋಗ್ಯ ಕಾಪಾಡಿಸ್ಬೋದು ಹೇಗೆ ಅಂತ ಹೇಳ್ಕೊಡ್ತೀವಿ ಇವತ್ತು ಹೋಮ್ ಮೇಡ್ ನೂಡಲ್ಸ್ ಮಾಡ್ತೀವಿ ನೂಡಲ್ಸ್ಗೂ ಹೆಲ್ತ್ಗೂ ಏನಪ್ಪಾ ಸಂಬಂಧ ಅಂತ ಕೇಳ್ಬೋದು ಆದರೆ ಖಂಡಿತ ಸಂಬಂಧ ಇದೆ ನೂಡಲ್ಸ್ ಅಂತ ಒಂದು ಡಿಶ್ ಕೂಡ ನೀವು ಹೆಲ್ತಿ ಇಂಗ್ರೀಡಿಯಂಟ್ಸ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿಯಾಗಿ ಆಗತ್ತೆ ಇವತ್ತು ನಾವು ಮೈದಾ ನೂಡಲ್ಸ್ ಜಾಗದಲ್ಲಿ ಗೋಧಿ ಹಿಟ್ಟಲ್ಲಿ ನೂಡಲ್ಸ್ ಮಾಡೋದು ಹೇಗೆ ಅಂತ ಹೇಳ್ತೀವಿ ಇನ್ನೊಂದು ವಿಷಯ ನೂಡಲ್ಸ್ ಎಲ್ಲ ಹಿಟ್ಟಿಂದ ಮಾಡೋದ ತುಂಬಾ ಟೈಮ್ ಹಿಡಿಯುತ್ತೆ ಅದೆಲ್ಲ ಮಾಡಕ್ ಟೈಮ್ ಇಲ್ಲ ಅಂತ ಹೇಳ್ಬೋದು ಬಟ್ ಇನ್ನೊಂದು ವಿಷಯ ಕೇಳ್ತೀನಿ ನಿಮ್ಗೆ ಚಪಾತಿ ಮಾಡಕ್ ಟೈಮ್ ಇದ್ರೆ ಅಷ್ಟು ಸಾಕು ಚಪಾತಿ ಮಾಡೋ ಟೈಮಲ್ಲಿ ಹೇಗೆ ನೂಡಲ್ಸ್ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತೀನಿ ಹೋಮ್ ಮೇಡ್ ನೂಡಲ್ಸ್ಗೆ ಬೇಕಾಗಿರುವ ಇಂಗ್ರೀಡಿಯಂಟ್ಸ್ ಅಲ್ಲಿ ಫಸ್ಟ್ ಬಂದ್ಬಿಟ್ಟು ಗೋಧಿ ಹಿಟ್ಟು ಮತ್ತೆ ಟೋಫು ಅಥವಾ ಸೋಯಾ ಪನೀರ್ ಪಾಲಕ್ ಸೊಪ್ಪು ಟೊಮೆಟೊ ಪ್ಯೂರೆ ಡೇಟ್ ಶುಗರ್ ಅಥವಾ ಖರ್ಜೂರ ಪುಡಿ ಅರಿಶಿನ ಪುಡಿ ಶುಂಠಿ ಪುಡಿ ಗರಂ ಮಸಾಲ ಮತ್ತೆ ಆಲ್ಮಂಡ್ ಪೀಸಸ್ ಅಥವಾ ಬಾದಾಮಿ ಪೀಸು ಗೋಧಿ ಹಿಟ್ಟನ್ನ ಒಂದ್ ಪಾತ್ರೆಯಲ್ಲಿ ಹಾಕೊಂಡು ಹಿಟ್ಟು ಕಳಿಸ್ಬೇಕು ನೀರ್ ಹಾಕೋದು ಚೂರ್ ಚೂರಾಗಿ ಹಾಕೊಂಡ್ ಬನ್ನಿ ಈ ತರ ಸ್ವಲ್ಪ ಗಟ್ಟಿಯಾಗಿ ನೀವು ರೆಡಿ ಮಾಡ್ಕೊಂಡ್ಬಿಟ್ರೆ ನೂಡಲ್ಸ್ ಕೂಡ ಚೆನ್ನಾಗಿ ಬರುತ್ತೆ ಈಗ ಹೆಂಗೆ ರೋಲ್ ಮಾಡೋದು ಹೆಂಗೆ ಕಟ್ ಮಾಡೋದು ತೋರಿಸ್ತೀವಿ ಚಪಾತಿ ಮಾಡ್ತೀರಲ್ವಾ ಅದೇ ತರ ಮಾಡಿ ಏನೂ ವ್ಯತ್ಯಾಸ ಇಲ್ಲ ಎಕ್ಸಾಕ್ಟ್ಲಿ ಸೇಮ್ ಈಗ ಈ ಒಂದು ಬಾಲ್ ಮಾಡ್ಕೊಂಡು ಫ್ಲಾಟ್ ಮಾಡ್ಕೊಂಡು ಈ ಸ್ವಲ್ಪ ದೊಡ್ಡ ಚಪಾತಿಯಾಗಿ ರೋಲ್ ಮಾಡ್ತಾ ಇದ್ದೆ ನಿಮ್ಗೆ ನೂಡಲ್ಸ್ಗೆ ಸ್ವಲ್ಪ ಲೆಂತ್ ಜಾಸ್ತಿ ಇರ್ಬೇಕು ಅಂದ್ರೆ ಈ ಚಪಾತಿ ರೋಲ್ ಮಾಡಿದಾಗ ರೌಂಡ್ ಶೇಪಲ್ಲಿ ಅಲ್ಲಿ ಮಾಡಬೇಡಿ ಅದರಿಂದ ಸ್ವಲ್ಪ ಉದ್ದ ಶೇಪ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಕಟ್ ಮಾಡಿದಾಗ ನೂಡಲ್ಸ್ ಕೂಡ ಸ್ವಲ್ಪ ಉದ್ದ ಉದ್ದ ಬರುತ್ತೆ ಲಾಂಗ್ ಆಗಿ ಇರುತ್ತೆ ಚೆನ್ನಾಗಿರುತ್ತೆ ರೆಡಿ ಆಯ್ತಾ ಈಗ ಇದನ್ನ ಕಟ್ ಮಾಡ್ಬೇಕು ಪಿಜ್ಜಾ ಕಟ್ಟರ್ ಅಲ್ಲಿ ಚೆನ್ನಾಗಿ ಬರುತ್ತೆ ನೀಟಾಗಿ ಬರುತ್ತೆ ಸೈಜು ಎಷ್ಟು ಸೈಜ್ ಆರಾಮಾಗಿ ಮಾಡ್ಕೋಬಹುದು ನೈಫಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೇಕು ಅಷ್ಟೇ ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು ಮತ್ತೆ ಈಗ ಎಲ್ಲ ಕಟ್ ಮಾಡಾಯ್ತು ಇದು ತೆಗೆಯೋದ್ರಿಂದ ಮೊದಲು ಮುಖ್ಯವಾಗಿ ಏನ್ ಮಾಡ್ಬೇಕು ಇನ್ನೊಂದು ಸ್ವಲ್ಪ ಹಿಟ್ಟು ಮೇಲೆ ಆವಾಗ ಅಂಟ್ಕೊಳ್ಳಲ್ಲ ಒಂದೊಂದು ನೂಡಲ್ಸು ಒಂದೊಂದಕ್ಕೆ ಅಂಟ್ಕೊಳ್ಳೆಲ್ಲ ಸೆಪ್ರೇಟ್ ಸಪರೇಟ್ ಆಗಿ ಇರುತ್ತೆ ರೆಡಿ ನೂಡಲ್ಸ್ ಚಪಾತಿ ಮಾಡಿ ಕಟ್ ಮಾಡಿದ್ರೆ ನೂಡಲ್ಸ್ ಮುಗಿತು ಈಗ ಕುಕ್ ಮಾಡೋದು ಹೆಂಗೆ ಅಂತ ತೋರಿಸ್ತೀವಿ ಈಗ ಇದು ಆನ್ ಮಾಡ್ತಾ ಇದೀನಿ ನೀರು ಹಾಕಿಬಿಟ್ಟು ಆನ್ ಮಾಡಬೇಕು ನೀರೀಗ ಬಿಸಿ ಆಗಿಬಿಟ್ಟಿದೆ ಬೇರೆ ಇಂಗ್ರೀಡಿಯಂಟ್ಸ್ ಎಲ್ಲ ಹಾಕೋದು ಶುರು ಮಾಡೋಣ ಫಸ್ಟ್ ಬಂದ್ಬಿಟ್ಟು ಟೊಮೆಟೊ ಪ್ಯೂರೆ ಇದು ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಟೊಮೆಟೊ ಅನ್ ತಗೊಂಡು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ರೆ ೂರೇ ಆಗೋಗ್ಬಿಡುತ್ತೆ ಅಷ್ಟೇ ಈಗ ಮಸಾಲೆಗಳೆಲ್ಲ ಹಾಕೋಣ ಫಸ್ಟ್ ಅರ್ಶಿನ ಪುಡಿ ಶುಂಠಿ ಪುಡಿ ಗರಂ ಮಸಾಲ ಮತ್ತೆ ಡೇಟ್ ಶುಗರ್ ಅಥವಾ ಖರ್ಜೂರದ ಪುಡಿ ಇದು ಒಂದು ಸ್ಪೂನ್ ಹಾಕ್ತಾ ಇದ್ವಿ ಮಸಾಲೆ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಟೋಫು ಹಾಕಕ್ಕೆ ಹೋಗ್ತಾ ಇದ್ದೀನಿ ನೆಕ್ಸ್ಟ್ ತರಕಾರಿ ನಾನೀಗ ಪಾಲಕ್ ಸೊಪ್ಪು ಇಟ್ಟಿದ್ದೀನಿ ಪಾಲಕ್ ಸೊಪ್ಪು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಇದರಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ ಕುದಿ ಬಂದಿದೆ ಆಲ್ಮೋಸ್ಟ್ ಪೂರ್ತಿ ಕುಕ್ ಆಗಿಬಿಟ್ಟಿದೆ ಈಗ ಕರೆಕ್ಟ್ ಆಗಿದೆ ಈ ಟೈಮಲ್ಲಿ ನಾವು ನೂಡಲ್ಸು ಆ್ಯಡ್ ಮಾಡೋಣ ನೀವು ಮಾಮೂಲಿ ಪ್ಯಾಕೆಟ್ ನೂಡಲ್ಸ್ ಬಂದ್ಬಿಟ್ಟು ಆಲ್ರೆಡಿ ಸೆಮಿ ಕುಕ್ ಮಾಡಿ ಕೊಟ್ಟಿರ್ತಾರೆ ನೀವು ಇವತ್ತು ಫ್ರೆಶ್ ಆಗಿ ನೂಡಲ್ಸ್ ಮಾಡ್ತಾ ಇರೋದ್ರಿಂದ ಹೇಗೆ ಕುಕ್ ಮಾಡೋದು ಅಂತ ಹೇಳ್ತೀನಿ ಕರೆಕ್ಟ್ ಆಗಿ ಕೇಳ್ಕೊಳ್ಳಿ ಸ್ವಲ್ಪ ನೀರಿನ ಅಂಶ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೋಬೇಕು ಈಗ ಇದ್ರಲ್ಲಿ ನೋಡಿ ನೀರಿನ ಅಂಶ ಸ್ವಲ್ಪ ಕಮ್ಮಿನೇ ಇದೆ ತುಂಬಾ ಇಲ್ಲ ಅದರಿಂದ ಫಸ್ಟ್ ಇದ್ರಲ್ಲಿ ಸ್ವಲ್ಪ ನೀರ್ ಆ್ಯಡ್ ಮಾಡ್ಕೊಳ್ಳೋಣ ಆ ನೂಡಲ್ಸ್ ಕುಕ್ ಮಾಡೋ ಅಷ್ಟೇ ಈಗ ನೀರ್ ಹಾಕಾಯ್ತು ಸೆಕೆಂಡ್ ವಿಷಯ ನ್ಯಾಪ್ಕಾ ಇಟ್ಕೊಳ್ಳಿ ಕುದಿ ಬರ್ಲಿ ಕುದಿ ಬರೋದ್ರಿಂದ ಮೊದಲು ನೀವು ನೂಡಲ್ಸ್ ಹಾಕೊಂಡ್ಬಿಟ್ರೆ ತಿರ್ಗಾ ಸೇಮ್ ಪ್ರಾಬ್ಲಮ್ ಮುದ್ದೆ ಟೈಪ್ ಆಗೋಗ್ಬಿಡುತ್ತೆ ಸೊ ಫುಲ್ ಕುದಿ ಬರ್ಲಿ ಮತ್ತೆ ನೂಡಿಲ್ಸ್ ಹಾಕ್ಬಿಟ್ಟು ಒಂದು ನಿಮಿಷ ಎರಡು ನಿಮಿಷ ಕುಕ್ ಮಾಡೋದು ಅಷ್ಟೇ ಅಷ್ಟಲ್ಲಿ ಕುಕ್ ಆಗೋಗ್ಬಿಡುತ್ತೆ ಇಮಿಡಿಯೇಟ್ ಆಗಿ ಸ್ಟವ್ ಇಂದ ತೆಗೆದು ಬಿಡಬೇಕು ಸೊ ಅದರಿಂದ ಮೊದಲು ಬೇರೆ ಗಾರ್ನಿಶಿಂಗ್ ಐಟಮ್ಸ್ ಏನೇನು ಹಾಕಬೇಕು ಎಲ್ಲ ಹಾಕಿ ರೆಡಿಯಾಗಿ ಇಟ್ಬಿಡೋಣ ಫಸ್ಟು ಬಂದ್ಬಿಟ್ಟು ಉಪ್ಪು ಮತ್ತೆ ನಮ್ಮ ಬಾದಾಮಿ ಪೀಸಸ್ ಆಲ್ಮಂಡ್ ಪೀಸಸ್ ವೆಯ್ಟ್ ಮಾಡಿ ಕುದಿ ಬರ್ಲಿ ಬಂದ ತಕ್ಷಣ ನೂಡಿಲ್ಸ್ ಹಾಕೊಳ್ಳೋಣ ಕುದಿ ಬಂದಿದೆ ಈಗ ನೂಡಲ್ಸ್ ಹಾಕೋಣ ನೂಡಲ್ಸ್ ಕುಕ್ ಆಗೋಯ್ತು ಸ್ವಲ್ಪ ಎಲ್ಲ ಮೇಲೆ ಬಂತು ನೋಡಿ ಅಷ್ಟೇ ಮುಗೀತು ಆಫ್ ಮಾಡ್ತೀನಿ ಈಗ ಇಂದ ತಗೊಂಡು ಪಾತ್ರೆಯಲ್ಲಿ ಹಾಕೋಬಹುದು ಯಾವಾಗಲೂ ನಮ್ಮ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೊಂಡ್ರೆ ಹೋಮ್ ಮೇಡ್ ನೂಡಲ್ಸ್ ರೆಡಿ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಇದೇ ತರ ಇನ್ನೊಂದು ಹೆಲ್ತಿ ಅಂಡ್ ಟೇಸ್ಟಿ ಡಿಶ್ ಹೇಳ್ಕೊಡ್ತೀವಿ ಮಿಸ್ ಮಾಡಬೇಡಿ